Hi friends, welcome to my channel. Friends, ಒಂದು ಮದುವೆ ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ, ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಮತ್ತು ನಾನು ಯಾವ್ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ, ಎಷ್ಟು ಬ್ಲೌಸ್ನ ವರ್ಕ್ ಮಾಡಿದ್ದೀನಿ, ಎಷ್ಟು ಬ್ಲೌಸ್ನ ನೆಕ್ ಡಿಸೈನ್ ಮಾಡಿದ್ದೀನಿ ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಪೂರ್ತಿ ವಿಡಿಯೋನ ನೋಡಿ, ಲೈಕ್ ಕೊಟ್ಟು ವಿಡಿಯೋನ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಒಂದಷ್ಟು ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ. ಹುಡುಗಿ ಅಮ್ಮನ ಬ್ಲೌಸ್ಗಳನ್ನ ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ, ಯಾವುದೇ ರೀತಿ ಡಿಸೈನ್ ಎಲ್ಲ ಏನೂ ಮಾಡಿಲ್ಲ. ಮತ್ತು ಹುಡುಗಿ ಬ್ಲೌಸ್ನ ಒಂದಷ್ಟು ವರ್ಕ್ ಮಾಡಿದ್ದೀನಿ, ಒಂದೆರಡು ಮೂರು ಹಾಗೆ ಡಿಸೈನ್ನ ಕೂಡ ಮಾಡಿದ್ದೀನಿ. ಎಲ್ಲ ಬ್ಲೌಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ನಿಮಗೆ ತೋರಿಸ್ತಿದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ನಾನು ಇದನ್ನೆಲ್ಲ ತೆಗೆದುಬಿಡ್ತೀನಿ. ಇದನ್ನೆಲ್ಲ ಅವ್ರ ಅಮ್ಮನ ಬ್ಲೌಸು ಮತ್ತು ಅಳತೆ ಬ್ಲೌಸ್ಗಳು, ಅದಕ್ಕೋಸ್ಕರ ಇದನ್ನೆಲ್ಲ ತೆಗಿತಿದ್ದೀನಿ. ಅದನ್ನೆಲ್ಲ ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ, ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ. ಇದು ಒಂದು ಅಳತೆ ಬ್ಲೌಸ್, ಇದನ್ನು ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೆ ಅವರಿಗೆ. ಇದು ಇದು ಕೂಡ ನಿಮ್ಗೆ ತೋರಿಸಿದ್ದೀನಿ, ಅದಕ್ಕೋಸ್ಕರ ಇದನ್ನು ಕೂಡ ತೆಗೆದುಬಿಟ್ಟೆ. ಇವಾಗ ನಾನು ವರ್ಕ್ ಮಾಡಿರುವಂಥ ಬ್ಲೌಸ್ನ ತೋರಿಸ್ತೀನಿ, ಯಾವ್ಯಾವ ರೀತಿ ವರ್ಕ್ ಮಾಡಿದ್ದೀನಿ, ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ. ನೀವು ಲೈಕ್ ಕೊಟ್ಟು ನೋಡೋದ್ರಿಂದ ನಮಗೂ ವಿಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ಈ ಬ್ಲೌಸ್ನ ನಾನು ಯಾವ ಮತ್ತು ಡಿಸೈನ್ ಎಲ್ಲ ಅವ್ರು ಯಾವುದೇ ರೀತಿ ನಮಗೆ ಚಾಯ್ಸ್ ಕೊಟ್ಟಿರಲಿಲ್ಲ, ಅವರೇ ಕ್ಯಾಟ್ಲಾಗ್ನ ನೋಡಿ ಒಂದೊಂದಕ್ಕೂ ಒಂದೊಂದು ಡಿಸೈನ್ನ ಚಾಯ್ಸ್ ಮಾಡಿದರು. ಅವ್ರು ಯಾವ ರೀತಿ ಚಾಯ್ಸ್ ಮಾಡಿದರು ಅದೇ ರೀತಿ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಬಾರ್ಡರ್ ಲೈನ್ ಮಾತ್ರ ಇರಲಿ ಸ್ಲೀವ್ಸಿಗೆ ಅಂತ ಹೇಳಿದರು, ಅದೇ ರೀತಿ ನಾನು ಸ್ಲೀವ್ಸಿಗೆ ಬಾರ್ಡರ್ ಲೈನ್ ಮಾತ್ರ ಕೊಟ್ಟಿದ್ದೀನಿ. ಯಾವುದೇ ರೀತಿ ಸ್ಲೀವ್ಸಿಗೆ ಜಾಸ್ತಿ ವರ್ಕೆಲ್ಲ ಏನು ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಅದನ್ನು ಬುಟ್ಟಾಸಿತ್ತು ಅದನ್ನೆಲ್ಲ ಲೆಸ್ ಮಾಡಿದ್ದೀನಿ, ಯಾವುದೇ ಬುಟ್ಟಾಸ್ ಹಾಕಿಲ್ಲ ಅದಕ್ಕೆ. ಇದಕ್ಕೆ ಬುಟ್ಟಾಸೆಲ್ಲ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಇದಕ್ಕೆ ಬುಟ್ಟಾಸೆಲ್ಲ ಹಾಕಿ ಮತ್ತು ಬಾರ್ಡರ್ ಲೈನ್ ಕೂಡ ಹಾಕಿದ್ದೀನಿ. ಇದಕ್ಕೆ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಎಲ್ಲ. ಕಸ್ಟಮರೇ ಚಾಯ್ಸ್ ಮಾಡಿದರು, ಯಾವುದೇ ಡಿಸೈನ್ ಕೂಡ ಅವರೇ ಚಾಯ್ಸ್ ಮಾಡಿದರು. ಆದರೆ ನಾರ್ಮಲಾಗಿ ಸ್ಟಿಚ್ ಮಾಡಿರೋದನ್ನು ಮಾತ್ರ ನಾನು ನೆಕ್ ಡಿಸೈನ್ ಮಾಡಿದ್ದೀನಿ ಸಿಂಪಲಾಗಷ್ಟೇ. ಇದು ನೋಡಿ, ಈ ರೀತಿ ಬುಟ್ಟನೆಲ್ಲ ಹಾಕಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಸಿಂಪಲಾಗಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಇದು ಅಷ್ಟೇ, ಇದು ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆ ಯಾರಿಗಾದರೂ ಈ ರೀತಿ ಡಿಸೈನ್ಸ್ ಎಲ್ಲ ಸ್ಟಿಚ್ ಮಾಡಿಸ್ಕೋಬೇಕು ಅಂದಿದ್ರೆ ಇದನ್ನು ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮಗೆ ಎಲ್ಲಿ ಅಲ್ಲೇ ಹತ್ರದಲ್ಲಿರುವಂಥವ್ರ ಹತ್ರ ನೀವು ಬೇಕಾದ್ರೆ ಸ್ಟಿಚ್ ಮಾಡಿಸ್ಕೋಬೋದು. ಯಾರಿಗಾದರೂ ಇಷ್ಟ ಆಗಿದೆ ಈ ಡಿಸೈನು. ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸೀರೆ ಕ್ರೀಮ್ ಕಲರ್ ಆಗಿರೋದ್ರಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಅವ್ರು ಸೀರೆಗಳನ್ನೆಲ್ಲ ತೊಗೊಂಡು ಹೊರಟೋಗಿದ್ರು. ನಾನು ಸೀರೆನ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕೆಂದರೆ ಅವ್ರು ಸೀರೆ ಕುಚ್ಚನ್ನ ನಾವೇ ಕಟ್ಕೋತೀವಿ, ಅದಕ್ಕೋಸ್ಕರ ನಮಗೆ ಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಸೀರೆ ಫಾಲು ಜಜ್ಜಾಕ್ನ ಮಾಡಿ ಸೀರೆಗಳನ್ನ ಕೊಟ್ಬಿಟ್ಟೆ. ಸೀರೆಗಳು ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಯಾವುದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇದೊಂದು ನೋಡಿ, ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ಬೋಟ್ ನೆಕ್ಕು ಬ್ಯಾಕ್ ಬಟನ್ ಇಟ್ಟಿದ್ದೀನಿ, ಮುಂದೆ ಪ್ರಿನ್ಸ್ ಕಟ್ ಮಾಡಿದ್ದೀನಿ. ಅವ್ರು ಯಾವುದಾದ್ರು ಒಂದನ್ನು ಬೋಟ್ ನೆಕ್ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು, ಅದಕ್ಕೋಸ್ಕರ ಬೋಟ್ ನೆಕ್ನ ನಾನು ಇದ್ರ ಈ ಬ್ಲೌಸ್ನ ಸ್ಟಿಚ್ ಮಾಡಿದೆ. ಏನಕ್ಕೆ ಅಂದರೆ ಈ ಬ್ಲೌಸ್ ಯಾವ ಸೀರೆಗೆ ಬೇಕಾದ್ರೂ ಹಾಕೋಬೋದು, ಅಷ್ಟು ಚೆನ್ನಾಗಿತ್ತು ಈ ಬ್ಲೌಸ್ನ ನೋಡಿದಾಗ. ನನಗೆ ಬ್ಲೌಸ್ ಸೀರೆಗಿಂತ ಬ್ಲೌಸೇ ತುಂಬಾ ಇಷ್ಟ ಆಯಿತು. ಸೀರೆ ಪ್ಲೇನ್ ಸೀರೆ ಇದೆ, ಒಂಥರ ತುಪ್ಪದ ಕಲರ್ ಪ್ಲೇನ್ ಸೀರೆ ಇದೆ. ಸೀರೆ ಏನು ಅಷ್ಟು ಚೆನ್ನಾಗಿಲ್ಲ ಅನ್ನಿಸ್ತು, ಆದರೆ ಬ್ಲೌಸ್ ಮಾತ್ರ ಎಲ್ಲ ಸೀರೆಗೂ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಅನ್ನಿಸ್ತು. ಅದಕ್ಕೋಸ್ಕರ ಬೋಟ್ ನೆಕ್ ಆದರೆ ಎಲ್ಲ ಸೀರೆಗೂ ಬ್ಲೌ ಬಳಸ್ಬೋದು ಅನ್ನೋದೊಂದು ಉದ್ದೇಶಕ್ಕೆ ನಾನು ಬೋಟ್ ನೆಕ್ನೇ ಸ್ಟಿಚ್ ಮಾಡಿದೆ, ಚೆನ್ನಾಗಿರುತ್ತೆ ಅಂತ. ಮತ್ತು ಇದನ್ನು ನೋಡಿ, ಇದನ್ನೆಲ್ಲ ನಾನು ಒಂದಷ್ಟನ್ನು ಒಂದು ನಿಮಗೆ ಹಳೆ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದಕ್ಕೋಸ್ಕರ ಇದನ್ನೆಲ್ಲ ತೆಗೆದುಬಿಟ್ಟೆ. ಎಲ್ಲ ಎಲ್ಲ ಬ್ಲೌಸು ಅವರು ಒಬ್ರದೇ, ಆದರೆ ನಾನು ಹೋದ ವೀಡಿಯೋದಲ್ಲಿ ತೋರಿಸ್ಬಿಟ್ಟೆ ತೋರಿಸಿದ್ದೆ ಇದನ್ನು. ಮತ್ತು ಇದನ್ನು ನೋಡಿ, ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ. ಅವರು ನಾರ್ಮಲಾಗಿ ಮಾಮೂಲಿ ಆಗಿ ಸ್ಟಿಚ್ ಮಾಡಿ ಸಿಂಪಲಾಗಿರೋದನ್ನೆಲ್ಲ ಯಾವುದೇ ರೀತಿ ನೆಕ್ ಡಿಸೈನ್ ಬೇಡ ಅಂತ ಹೇಳಿದರು. ಆದರೆ ಇದೊಂದಕ್ಕೆ ನಾನೇ ಈ ರೀತಿ ನೆಕ್ ಡಿಸೈನ್ನ ಸ್ಟಿಚ್ ಮಾಡಿದೆ. ಏನಕ್ಕೆ ಅಂದರೆ ಈ ಸೀರೆ ನೋಡಿದಾಗ ತುಂಬಾ ಇಷ್ಟ ಆಯಿತು. ಕಾಟನ್ ಸೀರೆ ಸಿಂಪಲಾಗಿ ರೌಂಡ್ ನೆಕ್ನ ಇಡೋದಕ್ಕಿಂತ ಈ ರೀತಿ ಸಿಂಪಲಾಗಿ ನೆಕ್ ಡಿಸೈನ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇವ್ರು ನನಗೆ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ನನಗೆ ಯಾವ ರೀತಿ ಇಷ್ಟ ಆಗುತ್ತೆ ಅದೇ ರೀತಿ ನಾನು ಪ್ಯಾಚ್ ವರ್ಕ್ ಆದರೂ ಅಷ್ಟೇ, ವರ್ಕ್ ಬ್ಲೌಸ್ ಆದರೂ ಅಷ್ಟೇ, ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿಕೊಟ್ರೆ ಮತ್ತು ಆ ರೀತಿ ಸ್ಟಿಚ್ ಮಾಡಿಕೊಟ್ರೆ ಅವ್ರು ಸುಮ್ಮನೆ ಹಾಕೋತಾರೆ. ಅದಕ್ಕೋಸ್ಕರ ನಾನು ನೆಕ್ನ ಸಿಂಪಲಾಗಿ ಡಿಸೈನ್ ಮಾಡಿದೆ. ಇದೊಂದು ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಸೀರೆ ಬಂದು ಮೂರು ಕಲರ್ ಮಿಕ್ಸ್ ಇತ್ತು, ಪಿಂಕು, ವೈಟು ಮತ್ತು ಗ್ರೀನ್ ಇತ್ತು. ಅದಕ್ಕೆ ಈ ರೀತಿ ಮೂರು ಕಲರ್ನ ಎರಡು ಕಲರ್ನ ಹಾಕಿ ನಾನು ವರ್ಕ್ ಮಾಡಿದ್ದೀನಿ. ಮತ್ತು ಗೋಲ್ಡ್ ಹಾಕಿದ್ದೀನಿ ಇದಕ್ಕೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಇದು ಕೂಡ. ಇದು ನೋಡಿ, ಇದನ್ನು ಬೀಡ್ಸ್ ಹಾಕಿದ್ದೀನಿ ಸ್ಲೀವ್ಸಿಗೆ. ಅವ್ರು ಬೀಡ್ಸ್ ಹಾಕ್ಕೊಡಿ ಇದೊಂದು ಬ್ಲೌಸಿಗೆ ಅಂತ ಹೇಳಿದರು, ಅದಕ್ಕೋಸ್ಕರ ಬೀಡ್ಸ್ ಹಾಕಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸೀರೆಗಳಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ನಿಮ್ಗೆ ತೋರಿಸೋದಕ್ಕೆ, ಸೀರೆಗಳಿಗೆ ಯಾವ ರೀತಿ ಮ್ಯಾಚ್ ಆಗುತ್ತೆ ಅಂತ. ಸೀರೆಗಳಿಗೂ ಕೂಡ ಸೂಟ್ ಆಗೋ ರೀತಿ ನಾನು ವರ್ಕ್ನ ಮಾಡಿದ್ದೀನಿ. ಸೀರೆಗಳನ್ನೆಲ್ಲ ಅವರು ಕುಚ್ಚು ನಾವೇ ಕಟ್ಕೋತೀವಿ ಅಂತ ಇಸ್ಕೊಂಡಿರೋದ್ರಿಂದ ನಾನು ಸೀರೆನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ವೀಡಿಯೋನ ಮಾಡಬೇಕಾದ್ರೆ ಸೀರೆಗಳು ಜೊತೆಗಿದ್ದರೆ ನಿಮಗೂ ಕೂಡ ಸೀರೆಗೆ ಯಾವ ರೀತಿ ಮ್ಯಾಚ್ ಆಗುತ್ತೆ, ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ಒಂದು ಐಡಿಯಾ ಇರುತ್ತೆ. ಆವಾಗ ಅದು ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೋದು ನಾವೂ ಕೂಡ ಅನ್ನೋದು ನಿಮಗೊಂದು ಐಡಿಯಾ ಬರುತ್ತೆ. ಆದರೆ ನಾನು ಏನು ಮಾಡಲಿ, ಸೀರೆನ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವಾಗ ಅವ್ರು ಬರ್ತೀನಿ ಅಂತ ಹೇಳಿದರು, ಅವ್ರು ಬರೋಷ್ಟರಲ್ಲಿ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡಿಕೊಂಡೆ. ಈ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮಗೆ ಎಲ್ಲಿ ಬೇಕೋ ಅಲ್ಲಿ ನೀವು ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೋಬೋದು. ಎಷ್ಟೋ ಜನ ಮದುವೆ ಬ್ಲೌಸು ಮತ್ತು ಸೀರೆ ತಗೊಂಡಿರೋರೆಲ್ಲ ಸರ್ಚ್ ಮಾಡ್ತಿರ್ತೀರ, ಯಾವ ಬ್ಲೌಸ್ ಯಾವ ರೀತಿ ವರ್ಕ್ ಮಾಡಿಸ್ಬೇಕು, ಯಾವ ರೀತಿ ಪ್ಯಾಚ್ ವರ್ಕ್ ಮಾಡಿಸ್ಬೇಕು ಅನ್ನೋದೆಲ್ಲ ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ ಬಟ್ಟೆನ ತಗೊಂಡಾಗ. ಅಂಥವರಿಗೆ ಎಲ್ಪ್ ಆಗುತ್ತೆ ಅನ್ಕೋತೀನಿ. ನೋಡ್ತಿರೋರು ಯಾರಿಗಾದರೂ ಈ ರೀತಿ ಇಷ್ಟ ಆಗಿದ್ದರೆ ನೀವು ಕೂಡ ಪ್ಯಾಚ್ ವರ್ಕ್ ಆದರೂ ಅಷ್ಟೇ ಮತ್ತು ವರ್ಕ್ ಬ್ಲೌಸ್ ಆದ್ರೂ ಅಷ್ಟೇ ನೀವು ಕೂಡ ಸ್ಟಿಚ್ ಮಾಡಿಸ್ಕೋಬೋದು ಈ ಡಿಸೈನ್ಸ್ ಇಷ್ಟ ಆಗಿದ್ದರೆ. ಇದೆಲ್ಲ ಸೀರೆಗಳು, ನಾನು ಸ್ವಲ್ಪನೇ ಸೀರೆನ ಉಳಿಸ್ಕೊಂಡಿರೋದು, ಎಲ್ಲ ಸೀರೆನ ಅವ್ರು ತೊಗೊಂಡು ಹೊರಟೋದ್ರು. ಇವಾಗ ಇದನ್ನೆಲ್ಲ ಪ್ಯಾಕ್ ಮಾಡ್ತಿದ್ದೀನಿ ನಾನು. ಅವ್ರು ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಪ್ಯಾಕ್ ಮಾಡ್ತಿದ್ದೀನಿ. ಮತ್ತು ಮದುವೆ ಆಗಿರೋದ್ರಿಂದ ನಾನು ಆದಷ್ಟು ಮದುವೆ ಬಟ್ಟೆಗಳನ್ನ ಸ್ಟಿಚ್ ಮಾಡುವಂಥವರಿಗೆ ಯಾರಿಗಾದರೂ ಅಷ್ಟೇ, ನಾನು ಯಾವುದೇ ವಿಡಿಯೋದಲ್ಲಿ ನಿಮ್ಗೆ ಹೇಳಿಲ್ಲ, ಈ ವಿಡಿಯೋದಲ್ಲಿ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ಇದೊಂದನ್ನು ನಾನು ಅವರಿಗೆ ಗಿಫ್ಟಾಗಿ ಕೊಡ್ತಿದ್ದೀನಿ. ನಾನು ಮದುವೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳುವಂಥ ಎಲ್ಲರಿಗೂ ಕೂಡ ನಾನು ನನ್ನಿಂದ ಏನು ಸಾಧ್ಯನೋ ಅದು ಒಂದು ಗಿಫ್ಟನ್ನ ಕೊಡ್ತೀನಿ ಮದುವೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳೋಂಥವ್ರಿಗೆ ಮಾತ್ರ. ಏಕೆಂದರೆ ಮದುವೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳೋವಂಥವರೆಲ್ಲ ಮದುವೆಗೆ ಬನ್ನಿ ಅಂತ ನಮ್ಮನ್ನು ಕರೀತಾರೆ. ನಾವು ಹೋಗೋದಕ್ಕಾಗಲ್ಲ, ಮದ್ ಎಲ್ಲ ಮದುವೆಗಳಿಗೂ ಹೋಗೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ರೀತಿ ಸ್ಟಿಚ್ ಮಾಡಿಸ್ಕೊಂಡಾಗ ಅವ್ರು ಬಟ್ಟೆನ ತಗೊಂಡೋಗೋಕೆ ಬರ್ತಾರಲ್ಲ, ಆವಾಗಲೇ ನನ್ನಿಂದ ಏನು ಸಾಧ್ಯನೋ ಅದು ಒಂದು ಗಿಫ್ಟನ್ನ ಅವರಿಗೆ ಕೊಡ್ತೀನಿ. ಇವರಿಗೆ ನಾನು ಈ ಸೀರೆನ ಕೊಡೋಣ ಅಂತ ತೆಗೆದಿಟ್ಟಿದ್ದೀನಿ. ಅವರೇ ಬಟ್ಟೆ ಮದುವೆ ಹುಡುಗಿನೇ ಬಂದರೆ ಅರ್ಶಿನ ಕುಂಕುಮ ಕೊಟ್ಟು ಅವರಿಗೆ ಈ ಸೀರೆನ ಕೊಡ್ತೀನಿ. ಇಲ್ಲ ಅಂದರೆ ಹಾಗೆ ಬಟ್ಟೆನ ಯಾರು ತಗೊಂಡೋಗಕ್ಕೆ ಬರ್ತಾರೆ ಅವರಿಗೆ ಬ್ಯಾಗ್ ಹಾಕಿ ಅದನ್ನು ಕೊಡ್ತೀನಿ. ಅದು ಒಂದು ನನ್ನ ಖುಷಿಗೆ ಅಂತ ಕೊಡೋದಷ್ಟೇ. ನಾನು ನಿಮ್ಗೆ ಹೇಳಬೇಕು ಅಂತ ಅನ್ನಿಸ್ತು ಈ ವಿಡಿಯೋದಲ್ಲಿ, ಅದಕ್ಕೋಸ್ಕರ ಹೇಳ್ಕೊಂಡೆ ಅಷ್ಟೇ. ಈ ಬ್ಲೌಸ್ ಡಿಸೈನ್ ಎಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ, ಮತ್ತು ಆದಷ್ಟು ನಿಮ್ಮ ಫ್ಯಾ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ಎಷ್ಟೋ ಜನ ಸ್ಟಿಚ್ ಮಾಡಿಸ್ಕೋಬೇಕು ಅಂತಿರೋರಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಮದುವೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂತಿರೋರಿಗೆ, ಮತ್ತು ನಾರ್ಮಲಾಗಿ ಸೀರೆನ ತೊಗೊಂಡಿದ್ದೀವಿ ಯಾವ ರೀತಿ ಸ್ಟಿಚ್ ಮಾಡಿಸ್ಬೇಕು ಅಂತ ಕನ್ಫ್ಯೂಸ್ ಇರುತ್ತೆ ಎಷ್ಟೋ ಜನಕ್ಕೆ. ಬಟ್ಟೆನ ನಾವು ತಗೋತೀವಿ, ಆದರೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕಾದ್ರೆ ಎಷ್ಟೋ ಜನ ಎಷ್ಟು ಯೋಚನೆ ಮಾಡ್ತಾರೆ ಅಂದರೆ ತುಂಬ ಅಂದರೆ ತುಂಬಾ ಯೋಚನೆ ಮಾಡಿ ಸ್ಟಿಚ್ ಮಾಡಿಸ್ಕೋತಾರೆ. ಅಂಥವ್ರು ಈ ವಿಡಿಯೋನ ನೋಡಿದಾಗ ನಿಮಗೂ ಕೂಡ ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೋದು ಅನ್ನೋದು ಒಂದು ಐಡಿಯಾ ಬರುತ್ತೆ. ಮತ್ತು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ, ಆ ಟೈಲರಿಂಗ್ನ ಗೊತ್ತಿರೋರಿಗೂ ಕೂಡ ಮದುವೆ ಬ್ಲೌಸ್ನ ಕೊಟ್ಟಾಗ ಯಾವ್ಯಾವ ರೀತಿ ವರ್ಕ್ ಮಾಡಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋ ಕನ್ಫ್ಯೂಸ್ ಇರುತ್ತೆ. ಕಸ್ಟಮರು ಚಾಯ್ಸ್ ಮಾಡಿದಾಗ ನಮ್ಗೆ ಯಾವುದೇ ರೀತಿ ಕನ್ಫ್ಯೂಸ್ ಇರಲ್ಲ. ಕಸ್ಟಮರ್ ಚಾಯ್ಸ್ನ ಮಾಡ್ದೇ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅಂತ ಹೇಳಿದಾಗ ಯಾವ್ಯಾವ ರೀತಿ ವರ್ಕ್ ಮಾಡಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಹೊಸ್ದಾಗಿ ಟೈಲರಿಂಗ್ನ ಕಲ್ತಿರುವಂಥವ್ರು ಮತ್ತು ಎಷ್ಟೇ ಚೆನ್ನಾಗಿ ಹೊಲಿ ಹೊಲಿಯುವಂಥವ್ರಿಗೂ ಕೂಡ ಒಂದೊಂದು ಸಲ ಯಾವ ರೀತಿ ಡಿಸೈನ್ನ ಸ್ಟಿಚ್ ಮಾಡೋದು ಅನ್ನೋ ಕನ್ಫ್ಯೂಸ್ ಇರುತ್ತೆ. ಅಂಥವರಿಗೆ ಎಲ್ಲರಿಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗಿರುತ್ತೆ ಅನ್ಕೋತೀನಿ. ಆದಷ್ಟು ನಾವು ಕೂಡ ಎಷ್ಟೋ ಗೊತ್ತಿಲ್ಲದೆ ಇರೋದನ್ನೆಲ್ಲ ನಾವು ಬೇರೆಯವರಿಂದನೇ ನೋಡಿ ಕಲ್ತಿರ್ತೀವಿ. ಎಷ್ಟೋ ವಿಡಿಯೋನ ನೋಡಿದಾಗ ನಮಗೂ ಕೂಡ ಒಂದೊಂದು ಅನುಭವ ಅನ್ನೋದಾಗುತ್ತೆ. ಆ ರೀತಿ ನೋಡಿದಾಗ ನಿಮಗೂ ಕೂಡ ನನ್ನ ವಿಡಿಯೋವಿಂದ ಏನಾದರೂ ಸ್ವಲ್ಪ ಹೆಲ್ಪ್ ಆಗಿರುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡಿ. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ಹೀಗೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ.